ಹಿಂದೂ ಸಮಾಜವನ್ನ ಒಡೆಯುವುದು ಮುಂದೊಂದು ದಿನ ರಾಷ್ಟ್ರ ವಿರೋಧಿ ಸಂಚು ಮಾಡುವವರಿಗೆ ದಾರಿಯಾಗುತ್ತೆ. ಅದಕ್ಕಾಗಿ ನಾವು ನೀವೆಲ್ಲ ಹಿಂದೂ ಸಮಾಜವನ್ನ ಬಿಡಬಾರದು ಎಂದು ವಿಧಾನ ಪರಿಷತ್ತಿನ ಸದಸ್ಯ ಸಿಟಿ ರವಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಹಿಂದೂ ಆಚರಣೆಯಲ್ಲಿ ದೋಷಗಳಿವೆ. ಜಾತೀಯತೆ, ಅಸ್ಪೃಶ್ಯತೆ ತೊಡೆದು ಹಾಕಿ ಹಿಂದೂ ಸಮಾಜ ಸಶಸ್ತ್ರಗೊಳಿಸಬೇಕು. ನಮಗೆ ಬಸವಣ್ಣನವರು ಬೇಕು, ಅಂಬೇಡ್ಕರ್ ಕೂಡ ಹಿಂದೂ ಸಮಾಜಕ್ಕೆ ಬೇಕು. ಹಿಂದೂಗಳನ್ನ ಒಗ್ಗಟ್ಟಾಗಿ ಇಡುವ ಕೆಲಸ ಮಾಡಬೇಕು. ಹಿಂದೂ ಸಮಾಜ ಒಡೆದ್ರೆ ರಾಷ್ಟ್ರ ಒಡೆಯಲು ಸಂಚಾಗುತ್ತೆ, ತುಕಡೆ ಗ್ಯಾಂಗ್ಗೆ ದಾರಿಯಾಗುತ್ತೆ ಎಂದರು.
ಅದು ಮುಂದೊಂದು ದಿನ ರಾಷ್ಟ್ರ ವಿರೋಧಿಗಳಿಗೆ, ರಾಷ್ಟ್ರವನ್ನು ಒಡೆಯುವ ಸಂಚು ಮಾಡುವವರಿಗೆ ದಾರಿ ಆಗ್ಬೋದು ಅನ್ನುವ ಆತಂಕ ನಮಗೆ ಕಾಡ್ತಾ ಇದೆ. ಹಾಗಾಗಿ ನಾನು ಎಲ್ರಿಗೂ ವಿನಂತಿ ಮಾಡ್ತೇನೆ, ಯಾವ ದೃಷ್ಟಿಯಲ್ಲೂ ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಬಿಡಬೇಡಿ. ಹಿಂದೂ ಸಮಾಜ ಅಸ್ಪೃಶ್ಯತೆಯನ್ನಾಗಲಿ ಜಾತೀಯತೆಯನ್ನಾಗಲಿ ತನ್ನ ಮೂಲ ವಿಚಾರದಲ್ಲಿ ಪ್ರತಿಪಾದನೆ ಮಾಡಿಲ್ಲ. ವೇದಗಳು ಪ್ರತಿಪಾದನೆ ಮಾಡಿಲ್ಲ, ಉಪನಿಷತ್ತುಗಳು ಪ್ರತಿಪಾದನೆ ಮಾಡಿಲ್ಲ, ವಚನಗಳು ಕೂಡ ಪ್ರತಿಪಾದನೆ ಮಾಡಿಲ್ಲ. ಆಚರಣೆಯಲ್ಲಿ ದೋಷಗಳಿದ್ದಾವೆ. ಆಚರಣೆಯ ದೋಷಗಳನ್ನು ನಾವೆಲ್ಲರೂ ತೆಗೆದುಹಾಕಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಆಚರಣೆಯ ದೋಷವನ್ನು ತೆಗೆದುಹಾಕಿ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಅವಕಾಶ ಇಲ್ಲದ ರೀತಿಯಲ್ಲಿ ಹಿಂದೂ ಸಮಾಜವನ್ನು ಸಶಕ್ತಗೊಳಿಸಬೇಕಾದ ಅವಶ್ಯಕತೆ ಇದೆ. ಹಿಂದೂ ಸಮಾಜಕ್ಕೆ ಬುದ್ಧನೂ ಬೇಕು, ಬಸವಣ್ಣನೂ ಬೇಕು, ಕನಕದಾಸರು ಬೇಕು, ಅಂಬೇಡ್ಕರರು ಬೇಕು. ಒಳ್ಳೆಯ ವಿಚಾರವನ್ನು ಹೇಳಿದ ಎಲ್ಲರೂ ಕೂಡ ನಮಗೆ ಆದರ್ಶ ವ್ಯಕ್ತಿಗಳೇ. ಯಾರು ಕಂದಾಚಾರವನ್ನು ತೆಗೆದುಹಾಕುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು, ಅಸ್ಪೃಶ್ಯತೆಯನ್ನು ಅಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು, ಅವರೆಲ್ಲರೂ ನಮ್ಮ ಆದರ್ಶ ವ್ಯಕ್ತಿಗಳೇ. ಅವರ ಆದರ್ಶವನ್ನು ಇಟ್ಕೊಂಡು ಸಮಾಜವನ್ನು ಗಟ್ಟಿಗೊಳಿಸೋ ಕೆಲಸ ಮಾಡಬೇಕು, ಹಿಂದೂಗಳನ್ನು ಒಗ್ಗಟ್ಟಾಗಿಡುವಂಥ ಕೆಲಸ ಮಾಡಬೇಕು. ಒಡೆಯುವ ಕೆಲಸಕ್ಕೆ ನಾವು ಅವಕಾಶವನ್ನು ಕೊಡಬಾರ್ದು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಇವತ್ತು ಹಿಂದೂ ಸಮಾಜವನ್ನು ಒಡೆದ್ರೆ ನಾಳೆ ಅದು ರಾಷ್ಟ್ರದ ಒಡಕಿಗೆ ಒಡಕನ್ನು ಒಡಿಬೇಕು ಅನ್ನುವಂಥ ಸಂಚು ಮಾಡೋರಿಗೆ, ತುಕಡೆ ಗ್ಯಾಂಗ್ಗಳಿಗೆ ದಾರಿಯಾಗತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ನನ್ನ ಆಗ್ರಹ ಇದೆ.
ಸವಿತಾ ಸಮಾಜಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದಾಗ ಬಿಂಬಿಸುತ್ತಿದ್ದಾರೆ. ಆದರೆ ಆ ರೀತಿ ನಾನು ಹೇಳಿಲ್ಲ. ತಪ್ಪು ಗ್ರಹಿಕೆಗೆ ಅವಕಾಶ ಕೊಡಬೇಡಿ. ಸವಿತಾ ಸಮಾಜಕ್ಕೆ ನೋವಾಗಿದ್ರೆ ವಿಷಾದ ವ್ಯಕ್ತಪಡಿಸುತ್ತೇನೆ ಮತ್ತು ತನಿಖೆಗೆ ನಾನು ಆಗ್ರಹಿಸುತ್ತೇನೆ ಎಂದು ಸವಿತಾ ಸಮಾಜದವರು ಕೂಡ ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಲಿ ಎಂದು ಹೇಳಿದರು. Vinod Kolkar, KNN Kannada news, Belagavi.